ಬೇಸಿಗೆ ಕಾಲಕ್ಕೆ ದೇಹಕ್ಕೆ ತಂಪು ಕೊಡುವಂತಹ ಒಂದು ರೆಸಿಪಿ ತಗೊಂಬಂದೇನಿ. ಇವತ್ತಿನ ದಿನ ಬಹಳ ಒಳ್ಳೆಯ ಒಂದು ಆರೋಗ್ಯಕರವಾದಂತಹ ರೆಸಿಪಿ ಇದು. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರೋ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ sowtekaayitambuli ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಸೌತೆಕಾಯಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಇದು ದೇಹಕ್ಕೂ ತಂಪು ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಅದರದ್ದು ಒಂದು ತಂಬುಳಿ ರುಚಿಯಾಗಿರ್ತೈತಿ ಮತ್ತು ಅಷ್ಟೇ ಒಂದು ಆರೋಗ್ಯಕ್ಕೂ ಒಳ್ಳೆಯದು. ನಾನಿಲ್ಲಿ ಒಂದು ಸೌತೆಕಾಯಿ ತೊಗೊಂಡೇನಿ. ಅದನ್ನು ಸಿಪ್ಪೆ ತೆಗೆಯೋದೇನು ಬೇಡ, ಸಣ್ಣಗೆ ಕಟ್ ಮಾಡ್ಕೊಳ್ರಿ. ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋದನ್ನು ಒಂದು ಜಾರಿಗೆ ಹಾಕ್ಕೊಳ್ರಿ. ಇದನ್ನೇನು ಕುದಿಸಂಗಿಲ್ಲ, ಏನಿಲ್ಲ, ಬಹಳ ಈಸಿಯಾಗಿನ ಮಾಡ್ಕೋಬೋದು ಮತ್ತು 5 ನಿಮಿಷದಾಗ ಆಗಿ ಹೋಗ್ಬಿಡ್ತೈತಿ ಈ ತಂಬುಳಿ. ಒಂದು ಸ್ವಲ್ಪ ಶುಂಠಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಕಾಯಿ ತುರಿ ಅಥವಾ ಕೋಳು ಹಾಕ್ಕೊಳ್ರಿ. ಆಮೇಲೆ ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಳ್ರಿ, 1ರಿಂದ 2, ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ರಿ. ಹಂಗೆ ಒಂದು ಚಮಚದಷ್ಟು ಜೀರಿಗೆ, ಇವನ್ನೆಲ್ಲ ಹಾಕಿ ನುಣ್ಣಗೆ ರುಬ್ಕೊಳ್ರಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗನ ರುಬ್ಕೊಳ್ಬೇಕಾಗ್ತೈತಿ. ನಾನಿಲ್ಲಿ ಹಸಿ ಉಳ್ಳಾಗಡ್ಡೆ ಹಾಕೋದು ಮರ್ತಿದ್ದೆ, ಒಂದು ಸ್ವಲ್ಪ ಉಳ್ಳಾಗಡ್ಡೆ ಹಾಕಿ ಇದನ್ನ ನುಣ್ಣಗೆ ರುಬ್ಕೊಂಡೇನಿ. ಈ ಹಸಿ ಉಳ್ಳಾಗಡ್ಡೆ ಹಾಕೋದ್ರಿಂದ ಟೇಸ್ಟ್ ಭಾಳ ಚಲೋ ಬರ್ತೈತಿ. ಹುರಿದು ಹಾಕಕ್ಕೆ ಹೋಗ್ಬೇಡ್ರಿ, ಹಸಿದನ್ನ ಹಾಕ್ಕೊಳ್ರಿ. ರುಬ್ಬಿರೋದನ್ನ ಒಂದು ಸೈಡ್ ಎತ್ತಿಟ್ಟು ಈಗ ಒಂದು ಗಡ್ಗೆ ಒಳಗೆ ಮೊಸರು ತೊಗೊಂಡೇನಿ. ಒಂದು ಬಟ್ಲದಷ್ಟು ಮೊಸರು ಹಾಕಿ, ಒಂದು ಬಟ್ಲದಷ್ಟು ನೀರು ಹಾಕಿ ಇದನ್ನು ಸರಿಯಾಗಿ ಮಜ್ಜಿಗೆ ಮಾಡ್ಕೊಳ್ರಿ. ತೀರ ನೀರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಒಂಚೂರು ಮಂದಿದ್ರೆ ಸ್ವಲ್ಪ ಜಾಸ್ತಿ ರುಚಿ ಅನಿಸ್ತೈತಿ. ನಾನಿಲ್ಲಿ ಮಜ್ಜಿಗೆ ಮಾಡ್ಕೊಂಡ್ಮೇಲೆ ಇದಕ್ಕೆ ರುಬ್ಬಿಟ್ಟಿರೋ ಒಂದು ಮಸಾಲೆ ಏನಿರ್ತೈತಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಸಿಂಪಲ್ಲಾಗಿ ಒಂದು ಒಗ್ಗರಣೆ ಹಾಕಿದ್ರೆ sowtekaayitambuli ready ಆದಂಗನ ಆತು ನೋಡ್ರಿ. ಭಾಳ ಟೇಸ್ಟಿಯಾಗಿರ್ತೈತಿ ಮತ್ತು ಈಸಿಯಾಗಿಯೂ ಮಾಡ್ಕೋಬೋದು. ಈ ಒಂದು ಬಿಸಿಲಿಗೆ ಊಟನ ಸೇರ್ತಿರೋದಲ್ಲ ಅಂಥವ್ರಿಗೆ ಈ ರೆಸಿಪಿ ಭಾಳ ಇಷ್ಟನ ಆಗ್ತೈತಿ ಅಂತ ಹೇಳ್ಬೋದು. ನಾನಿಲ್ಲಿ ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಒಂದೆರಡು ಒಣ ಮೆಣಸಿನ್ಕಾಯಿ ತುಂಡು ಹಾಕಿ ನಾನು ಇದು ಒಂಚೂರು ಆರಿದ ಮೇಲೆ ಈ ಒಂದು ಸೌತೆಕಾಯಿ ತಂಬಳಿಗೆ ಸೇರಿಸ್ಕೊಳ್ತೇನೆ. ಬಿಸಿ ಇದ್ದಾಗ ಹಾಕಕ್ಕೆ ಹೋಗ್ಬೇಡ್ರಿ, ಆರಿದ ಮೇಲೆನ ಸೇರಿಸ್ಕೊಳ್ರಿ. ಒಂದು ಸ್ವಲ್ಪ ಹಂಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡೇನಿ. ಈಗ ಘಮ ಘಮ ಅನ್ನುವಂತಹ ಒಂದು ತಂಬಳಿ ರೆಡಿ ಆಯ್ತು. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತೆ ಅಂತ ಅಂದ್ಕೊಂಡೇನಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ನ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.